ಇದು ಒಂದು ನಮ್ಮ ಸಮುದಾಯದ ಅಭಿವೃದ್ಧಿಯೂ ಆಗಿರುತ್ತೆ ಮತ್ತು ನಮ್ಮದೊಂದು ಸಮುದಾಯದಲ್ಲಿ ಒಂದು ಒಗ್ಗಟ್ಟು. ನಮ್ಮ ಸಮುದಾಯದಲ್ಲಿ ತುಂಬ ಜನ ಬೆಂಗಳೂರಲ್ಲಿ ನೆಲೆಸಿರ್ತಾರೆ, ಅವರದ್ದೇ ಆದ ಬಿಸ್ನೆಸ್ಸಲ್ಲಿ ಬ್ಯುಸಿ ಮತ್ತು ಅವರವರ ಕೆಲಸ ಕಾರ್ಯದಲ್ಲಿ ಬ್ಯುಸಿ ಇರ್ತಾರೆ. ಅವರನ್ನು ಒಂದು ವೇದಿಕೆಯಲ್ಲಿ ನೋಡುವಂಥ ಒಂದು ಸಂಘಟನೆಯಾಗಿ ಮಾಡುವಂಥ ಒಂದು ಕನಸು ನಮ್ಮದು.
ಎಷ್ಟು ಜನ ಇದ್ದಾರೆ ಸರ್ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಸರಿಸುಮಾರು 1 ಲಕ್ಷಕ್ಕಿಂತ ಅಧಿಕ ಜನ ಇಲ್ಲಿ ಬ್ಯಾರಿ ನಮ್ಮ ಸಮುದಾಯ ಜನರಿದ್ದಾರೆ.
ಸರ್, ನೀವು ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ರಾಜ್ಯದಲ್ಲಿ ಅಂದಂಗಿತ್ತು 1 ಲಕ್ಷ.
ಅಲ್ಲ ಅಲ್ಲ, ಬೆಂಗಳೂರು ಬೆಂಗಳೂರು ಬೆಂಗಳೂರು.
ರಾಜ್ಯದಲ್ಲಿ ಎಷ್ಟಿದ್ದಾರೆ ಸರ್?
ರಾಜ್ಯದಲ್ಲಿ ಆಲ್ಮೋಸ್ಟ್ 28-30 lakhs ಇದ್ದಾರೆ.
ಸರ್, ನಿಮ್ಮ
ಬ್ಯಾರಿ ಸೆಂಟ್ರಲ್ ಕಮಿಟಿ ಇದರ ಏನು ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಬ್ಯಾರಿ ಸೆಂಟ್ರಲ್ ಕಮಿಟಿಯ ಅಧ್ಯಕ್ಷರಾದಂತಹ ಶಬೀರ್ ಬ್ರಿಗೇಡ್ ಇವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಬ್ಯಾರಿ ಸೆಂಟ್ರಲ್ ಕಮಿಟಿ ಇದರ ಪ್ರಧಾನ ಕಾರ್ಯದರ್ಶಿಯಾದಂತಹ ನಾಸಿರ್ ಕೆಪಿ ಇವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಆಗಮಿಸಿದಂತಹ ಬ್ಯಾರಿ ಸೆಂಟ್ರಲ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಬ್ಯಾರಿ ಸೆಂಟ್ರಲ್ ಕಮಿಟಿಯ ಅಧ್ಯಕ್ಷರಾದಂತಹ ಶಬೀರ್ ಬ್ರಿಗೇಡ್ ಅವರು ಮಾತಾಡಬೇಕಂತ ಕೇಳಿಕೊಳ್ತೇನೆ.
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಕೋರುತ್ತಾ, ಬ್ಯಾರಿ ಸೆಂಟ್ರಲ್ ಕಮಿಟಿ ಬೆಂಗಳೂರು ಇದರ ಸದಸ್ಯತ್ವ ಅಭಿಯಾನ ಜುಲೈ 1ರಿಂದ ಜುಲೈ 31ರವರೆಗೂ ಹಮ್ಮಿಕೊಂಡಿದ್ದೇವೆ ನಾವು. ಕರ್ನಾಟಕ ರಾಜ್ಯದಲ್ಲಿ ಬಹು ದೊಡ್ಡ ಒಂದು ಸಮುದಾಯ ಬ್ಯಾರಿ ಸಮುದಾಯ. ಇದರ ಜನರ ಸಾಮಾಜಿಕ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಒಂದು ಸಂಘಟನೆಯನ್ನು ನಾವು ಇವತ್ತು ರೂಪಿಸಿದ್ದೇವೆ. ಬ್ಯಾರಿ ಸೆಂಟ್ರಲ್ ಕಮಿಟಿ ಅಂತ ಸರಿ ಅಂದಾಜು 1 ಲಕ್ಷಕ್ಕಿಂತ ಅಧಿಕ ನಮ್ಮ ಸಮುದಾಯ ಬ್ಯಾರಿ ಸಮುದಾಯದ ಜನರು ಇಲ್ಲಿ ಬೆಂಗಳೂರಲ್ಲಿ ಬ್ಯಾರಿ ಸಮುದಾಯದ ಜನರು ವ್ಯವಹಾರ, ಉದ್ಯೋಗ ಹಾಗೂ ಶಿಕ್ಷಣದಲ್ಲಿ ಬಹುಮುಖ್ಯ ಪಾತ್ರದಲ್ಲಿದ್ದಾರೆ. ಅದೇ ರೀತಿ ಆರ್ಥಿಕ ಕೊಡುಗೆಯಲ್ಲೂ ದೊಡ್ಡ ಪಾತ್ರವಿದೆ ನಮ್ಮದು. ಸೊ ಈ ಒಂದು ಬ್ಯಾರಿ ಸಮುದಾಯದ ಒಗ್ಗೂಡಿಸುವಿಕೆ ಹಾಗೂ ಬ್ಯಾರಿ ಸಮುದಾಯದ ಒಂದು ಅಭಿವೃದ್ಧಿಯ ಒಂದು ನಿರ್ಧಾರದಿಂದ ನಾವು ಈ ಒಂದು ಸಂಘಟನೆಯನ್ನು ಇವತ್ತು ರೂಪಿಸ್ತಾ ಇದ್ದೀವಿ. ಅದೇ ರೀತಿ ಕಳೆದ ಲೋಕಸಭಾ ಚುನಾವಣೆಯಲ್ಲೂ ನಾವು ದಕ್ಷಿಣ ಕನ್ನಡ ಹಾಗೂ ಉಡುಪಿ ಮತದಾರರಿಗೆ ಈ ಒಂದು ಮತದಾನದ ಜಾಗೃತಿಯನ್ನು ಮೂಡಿಸುವಲ್ಲೂ ಸಕ್ಸಸ್ ಆಗಿದ್ದೇವೆ.
ಬ್ಯಾರಿ ಸಮುದಾಯ, ಬ್ಯಾರಿ ಸೆಂಟ್ರಲ್ ಕಮಿಟಿ ಕೆಲವೊಂದು ಉದ್ದೇಶವನ್ನು ಹಮ್ಮಿಕೊಂಡಿದೆ. ನಮ್ಮ ಸಂಘಟನೆಯ ಪ್ರಮುಖ ಕೆಲವು ಉದ್ದೇಶಗಳು ಈ ಕೆಳಗಿನಂತಿದೆ. ಬೆಂಗಳೂರಿನಲ್ಲಿ ಎಲ್ಲ ಬ್ಯಾರಿ ಸಮುದಾಯದ ವ್ಯಕ್ತಿಗಳನ್ನು ಒಂದು ವೇದಿಕೆಯಲ್ಲಿ ಒಟ್ಟು ಸೇರಿಸುವುದು. ಬ್ಯಾರಿ ಸಮುದಾಯದ ವ್ಯಕ್ತಿಗಳು ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಭಾಗಗಳಲ್ಲಿ ಏನಾದರೂ ಅವಘಡ ಅಪಘಾತ ಒಳಗಾದಲ್ಲಿ ತಕ್ಷಣ ನೆರವಿಗೆ ಬರುವುದು. ಉನ್ನತ ವ್ಯಾಸಂಗಕ್ಕೆ ಬೆಂಗಳೂರಿಗೆ ಬರುವ ಬ್ಯಾರಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಸಹಕಾರ ಹಾಗೂ ನೆರವು ಒದಗಿಸುವುದು. ಬೆಂಗಳೂರಿನಲ್ಲಿ ಉದ್ಯೋಗ ವ್ಯವಹಾರ ತೊಡಗಿಸಿಕೊಂಡಿರುವ ಬ್ಯಾರಿಗಳ ಅನ್ಯಾಯಕ್ಕೊಳಗಾಗುವ ಸಂದರ್ಭದಲ್ಲಿ ಕಾನೂನಾತ್ಮಕ ನೆರವು ಒದಗಿಸುವುದು. ಬ್ಯಾರಿ ಸಮುದಾಯದ ಜನರ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಅಭಿವೃದ್ಧಿಗೆ ಶ್ರಮಿಸುವುದು. ಈ ಮೇಲೆ ತಿಳಿಸಿದ ಎಲ್ಲ ಪ್ರಮುಖ ಧ್ಯೇಯೋದ್ದೇಶಗಳನ್ನು ಬ್ಯಾರಿ ಸೆಂಟ್ರಲ್ ಕಮಿಟಿ ಬಹಳ ಒತ್ತು ಕೊಟ್ಟು ಯಶಸ್ವಿಯಾಗಿ ಕಾರ್ಯಾಚರಿಸುತ್ತಿದೆ. ಸಂಘಟನೆ ಇನ್ನಷ್ಟು ಎತ್ತರಕ್ಕೆ ಬೆಳೆಸುವ ದೃಷ್ಟಿಕೋನದಿಂದ ಬೆಂಗಳೂರಿನಾದ್ಯಂತ ಇರುವ ಬ್ಯಾರಿ ಸಮುದಾಯದ ವ್ಯಕ್ತಿಗಳನ್ನು ಒಟ್ಟು ಸೇರಿಸುವ ಮತ್ತು ನಮ್ಮ ಸಂಘಟನೆಯೊಂದಿಗೆ ಗುರುತಿಸಿಕೊಳ್ಳುವ ಸಲುವಾಗಿ ಜುಲೈ 1ರಿಂದ ಜುಲೈ 31ರವರೆಗೂ ನಾವು ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಅಧಿಕೃತ ಪೋಸ್ಟರ್ ಈ ಪ್ರೆಸ್ ಮೀಟ್ ಮುಖಾಂತರ ಬಿಡುಗಡೆ ಮಾಡುತ್ತಿದ್ದೇವೆ. ಇದು ಒಂದು ನಮ್ಮ ಸಮುದಾಯದ ಅಭಿವೃದ್ಧಿಯೂ ಆಗಿರುತ್ತೆ ಮತ್ತು ನಮ್ಮದೊಂದು ಸಮುದಾಯದಲ್ಲಿ ಒಂದು ಒಗ್ಗಟ್ಟು. ಇವಾಗ ನಮ್ಮ ಸಮುದಾಯದಲ್ಲಿ ತುಂಬ ಜನ ಬೆಂಗಳೂರಲ್ಲಿ ನೆಲೆಸಿರ್ತಾರೆ. ಅವರದ್ದೇ ಆದ ಬಿಸ್ನೆಸ್ಸಲ್ಲಿ ಬ್ಯುಸಿ ಮತ್ತು ಅವರವರ ಕೆಲಸ ಕಾರ್ಯದಲ್ಲಿ ಬ್ಯುಸಿ ಇರ್ತಾರೆ. ಅವರನ್ನು ಒಂದು ವೇದಿಕೆಯಲ್ಲಿ ನೋಡುವಂಥ ಒಂದು ಸಂಘಟನೆಯಾಗಿ ಮಾಡುವಂಥ ಒಂದು ಕನಸು ನಮ್ಮದು.
ಎಷ್ಟು ಜನ ಇದ್ದಾರೆ ಸರ್ ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಸರಿಸುಮಾರು 1 ಲಕ್ಷಕ್ಕಿಂತ ಅಧಿಕ ಜನ ಇಲ್ಲಿ ಬ್ಯಾರಿ ನಮ್ಮ ಸಮುದಾಯ ಜನರಿದ್ದಾರೆ.
ಸರ್, ನೀವು ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ರಾಜ್ಯದಲ್ಲಿ ಅಂದಂಗಿತ್ತು 1 ಲಕ್ಷ.
ಅಲ್ಲ ಅಲ್ಲ, ಬೆಂಗಳೂರು, ಬೆಂಗಳೂರು, ಬೆಂಗಳೂರು.
ರಾಜ್ಯದಲ್ಲಿ ಎಷ್ಟಿದ್ದಾರೆ ಸರ್?
ರಾಜ್ಯದಲ್ಲಿ ಆಲ್ಮೋಸ್ಟ್ 28-30 lakhs ಇದ್ದಾರೆ.
ಸರ್, ನಿಮ್ಮ